BA 4ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಭಾಗದ DSC 7ರ ಅಧ್ಯಾಯ 6, ಪ್ರಾಚೀನ ಭಾರತದ ರಾಜಕೀಯ ಸಂಸ್ಥೆಗಳು ಮತ್ತು ಅವುಗಳ ಕಾರ್ಯಗಳು, Political Institutions of Ancient India and their Functions, ಈ ಅಧ್ಯಾಯದ ಕುರಿತು ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಹಾಗಾದರೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಈಗಾಗಲೇ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಭಾಗ 1 ವಿಡಿಯೋದಲ್ಲಿ ಪ್ರಾಚೀನ ಭಾರತದ ಅಸ್ತಿತ್ವದಲ್ಲಿರುವ ಸಭಾದ ರಚನೆ ಮತ್ತು ಕಾರ್ಯಗಳನ್ನ ಕುರಿತು ಚರ್ಚೆ ಮಾಡಲಾಗಿದೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಮತ್ತೊಂದು ಪ್ರಶ್ನೆ ಯಾವುದು ಅಂದರೆ, ಪ್ರಾಚೀನ ಭಾರತದ ರಾಜಕೀಯ ಸಂಸ್ಥೆಯಾದ ಸಮಿತಿಯ ಕಾರ್ಯಗಳನ್ನು ಪರಿಶೀಲಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಣ ಬನ್ನಿ. ಸಮಿತಿಯ ಕಾರ್ಯಗಳು, ಫಂಕ್ಷನ್ಸ್ ಆಫ್ ಸಮಿತಿ. ಸಮಿತಿಯ ಸಮಗ್ರ ಬುಡಕಟ್ಟಿನ ಪ್ರಾತಿನಿಧ್ಯ ಹೊಂದಿದ್ದರಿಂದ ಸಭಾಗಿಂತ ಅಧಿಕ ಅಧಿಕಾರಗಳನ್ನು ಹೊಂದಿತ್ತು. ರಾಜಕೀಯ ಅಧಿಕಾರಗಳೊಡನೆ ತಾತ್ವಿಕ ಜವಾಬ್ದಾರಿಗಳನ್ನು ಸಮಿತಿ ಪಡೆದಿತ್ತು. ಸಭಾಗಿಂತ ಪ್ರಬಲನಾಗಿದ್ದ ಸಮಿತಿಯು ಪ್ರಧಾನ ಕಾರ್ಯಗಳನ್ನು ಈ ಮುಂದೆ ನೀಡಲಾಗಿದೆ. ಮೊದಲನೆಯ ಕಾರ್ಯ ರಾಜನ ನೇಮಕ. ವೇದಗಳ ಕಾಲದಲ್ಲಿ ರಾಜ ವಂಶ ಪಾರಂಪರ್ಯವಾಗಿ ನೇಮಕಗೊಳ್ಳುತ್ತಿದ್ದರು. ಸಮಿತಿಯ ಸಮ್ಮತಿ ಅಗತ್ಯವಿತ್ತು. ಕೆಲವೆಡೆ ಸಭಾ ಮತ್ತು ಸಮಿತಿಯಿಂದಲೇ ರಾಜ ನೇಮಕಗೊಳ್ಳುತ್ತಿದ್ದ. ಕಾರಣಾಂತರದಿಂದ ರಾಜನ ಸ್ಥಾನ ತೆರವಾದರೆ ಸಮಿತಿ ಸಭಾದೊಡನೆ ಸೇರಿ ತೆರವಾದ ಸ್ಥಾನಕ್ಕೆ ರಾಜನನ್ನು ನೇಮಿಸಿಕೊಳ್ಳುತ್ತಿತ್ತು. ಒಟ್ಟಾರೆ ವಂಶ ಪಾರಂಪರ್ಯವಾಗಲಿ ಅಥವಾ ಚುನಾಯಿತ ರಾಜನಿರಲಿ, ಆತನ ನೇಮಕದಲ್ಲಿ ಸಮಿತಿಯು ಪ್ರಧಾನ ಪಾತ್ರವನ್ನು ನಿರ್ವಹಿಸುತ್ತಿತ್ತು. ಗಡೀಪಾರಾದ ರಾಜನನ್ನು ಸಹ ಸಮಿತಿ ರಾಜನಿಗೆ ಮರು ನೇಮಕಗೊಳಿಸುವ ಅವಕಾಶ ಪಡೆದಿತ್ತು. ಎರಡನೆಯ ಕಾರ್ಯ ಆಡಳಿತಾತ್ಮಕ ಸಲಹೆ. ರಾಜನೊಬ್ಬ ವೇದಗಳ ಕಾಲದಲ್ಲಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಅವಕಾಶವಿರಲಿಲ್ಲ. ರಾಜ್ಯದ ದೈನಂದಿನ ವ್ಯವಹಾರಗಳಲ್ಲಿ ಮಾತ್ರ ರಾಜ ಸ್ವತಂತ್ರ ನಿರ್ಧಾರ ಕೈಗೊಳ್ಳುತ್ತಿದ್ದ. ಮಹತ್ವದ ಅಥವಾ ತುರ್ತು ನಿರ್ಧಾರಗಳನ್ನು ದ್ವಿಪಕ್ಷೀಯವಾಗಿ ಕೈಗೊಳ್ಳದೆ ಸಮಿತಿಯೊಡನೆ ಚರ್ಚಿಸಿದ ನಂತರವೇ ಕೈಗೊಳ್ಳುತ್ತಿದ್ದ. ಸಾಮಾನ್ಯವಾಗಿ ಸಮಿತಿ ನೀಡಿದ ಸಲಹೆಗಳನ್ನು ರಾಜನಾದವನು ಕಡೆಗಣಿಸುತ್ತಿರಲಿಲ್ಲ. ಮೂರನೆಯ ಕಾರ್ಯ ಪ್ರಜೆಗಳ ಪ್ರಾತಿನಿಧ್ಯ. ವೇದಗಳ ಕಾಲದಲ್ಲಿ ಸಭಾವು ಕೇವಲ ಪ್ರಮುಖ ವ್ಯಕ್ತಿಗಳ ಸಭೆಯಾಗಿತ್ತು. ಇದರರ್ಥ ಇಡೀ ಬುಡಕಟ್ಟಿನ ಜನರನ್ನು ಸಭಾವು ಪ್ರತಿನಿಧಿಸುತ್ತಿರಲಿಲ್ಲ. ಆದರೆ ಸಮಿತಿಯು ಬುಡಕಟ್ಟಿನ ಸರ್ವ ಜನರನ್ನು ಪ್ರತಿನಿಧಿಸುವ ಪ್ರತಿನಿಧಿಗಳಿಂದ ಕೂಡಿತ್ತು. ಹೀಗಾಗಿ ಪ್ರಜೆಗಳ ಸಮಸ್ಯೆ, ಬೇಡಿಕೆ, ಆಶಯಗಳನ್ನು ಸಮಿತಿ ಪ್ರತಿನಿಧಿಸುತ್ತಿತ್ತು. ಸಮಿತಿಯು ಸದಸ್ಯರ ಮುಕ್ತವಾಗಿ ಮಾತನಾಡುವ ಅಧಿಕಾರ ಪಡೆದಿದ್ದ ಜನರ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕಂಡುಕೊಳ್ಳಲು ಸಹಕಾರಿಯಾಗಿತ್ತು. ನಾಲ್ಕನೆಯ ಕಾರ್ಯ ಪದಚ್ಯುತಿ. ಸಮಿತಿಯು ರಾಜ್ಯದ ಮುಖ್ಯಸ್ಥನಾದ ರಾಜ ಅಥವಾ ವಿವಿಧ ಶ್ರೇಣಿಯ ಅಧಿಕಾರಿಗಳನ್ನು ಪದಚ್ಯುತಿಗೊಳಿಸುವ ಜವಾಬ್ದಾರಿಯನ್ನು ಪಡೆದಿತ್ತು. ಭ್ರಷ್ಟಾಚಾರ ಅಥವಾ ಸ್ವಜನ ಪಕ್ಷಪಾತ ತೋರುವ ರಾಜ ಅಥವಾ ಅಧಿಕಾರಿಗಳನ್ನು ಅಧಿಕಾರದಿಂದ ದೂರವಿಡಲು ಸಮಿತಿಗೆ ಅವಕಾಶವಿತ್ತು. ಇನ್ನು ಐದನೆಯ ಕಾರ್ಯ ನಿರ್ಧಾರಗಳ ಮೇಲೆ ಪ್ರಭಾವ. ಸಮಿತಿಯು ಬುಡಕಟ್ಟು ಜನರ ಪ್ರತಿನಿಧಿಗಳಿಂದ ಕೂಡಿದ್ದು ರಾಜ್ಯಾಡಳಿತದ ಮೇಲೆ ಅಪಾರ ಪ್ರಭಾವ ಹೊಂದಿತ್ತು. ರಾಜ ಯಾವುದೇ ಪ್ರಧಾನ ತೀರ್ಮಾನ ಕೈಗೊಳ್ಳುವಾಗ ಸಮಿತಿಯೊಡನೆ ಚರ್ಚಿಸಬೇಕಿತ್ತು. ಅಂತೆಯೇ ಅಧಿಕಾರಿಗಳು ತನ್ನ ಕಾರ್ಯಗಳನ್ನು ಕುರಿತಂತೆ ಸಮಿತಿಗೆ ಜವಾಬ್ದಾರಿ ತೋರಬೇಕಿತ್ತು. ಸಮಿತಿಯ ನಿರ್ದೇಶನವನ್ನು ರಾಜ ಮತ್ತು ಆತನ ಅಧಿಕಾರಿಗಳು ಚಾಚು ತಪ್ಪದೆ ಪಾಲಿಸಬೇಕಿತ್ತು. ಇನ್ನು ಆರನೆಯ ಕಾರ್ಯ ನ್ಯಾಯದಾನ. ಸಮಿತಿಯು ಹಲವು ವಿವಾದಗಳನ್ನು ಪರಿಶೀಲಿಸುವ ಅಧಿಕಾರವನ್ನು ಪಡೆದಿತ್ತು. ಆದರೆ ಸಭಾವು ವಿವಾದಗಳನ್ನು ಕುರಿತಂತೆ ವಿಚಾರಣೆ ನಡೆಸಿ ತೀರ್ಮಾನ ಪ್ರಕಟಿಸುವ ಅಧಿಕಾರ ಪಡೆದಿತ್ತು. ರಾಜನೇ ಅಂತಿಮ ನ್ಯಾಯದಾನ ಮಾಡಿದರೂ ಸಮಿತಿಯ ಬದಲು ಸಭಾವು ಪ್ರಭಾವವನ್ನು ನ್ಯಾಯ ನಿರ್ಣಯದಲ್ಲಿ ಕಾಣಬಹುದಾಗಿತ್ತು. ಇಷ್ಟು ಆರು ಕಾರ್ಯಗಳು ಸಮಿತಿಯ ಕಾರ್ಯಗಳಾಗಿದ್ದವು ಅಂತ ಹೇಳ್ತಾ ಈ ಒಂದು ಪ್ರಶ್ನೆಗೆ ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 3, ವಿಧಾತರ ರಚನೆ ಮತ್ತು ಕಾರ್ಯಗಳನ್ನು ಚರ್ಚಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ವಿಧಾತ ವೇದಗಳ ಕಾಲದ ಬುಡಕಟ್ಟು ವ್ಯವಸ್ಥೆಯಲ್ಲಿನ ಮಹತ್ವದ ರಾಜಕೀಯ ಸಂಸ್ಥೆಗಳಲ್ಲಿ ವಿಧಾತ ಒಂದಾಗಿತ್ತು. ವೈವಿಧ್ಯಮಯ ಉದ್ದೇಶಗಳ ನಿರ್ವಹಣೆಗೆ ಅಸ್ತಿತ್ವಕ್ಕೆ ಬಂದಿದ್ದ ವಿಧಾತವನ್ನು ಋಗ್ವೇದದಲ್ಲಿ 97 ಬಾರಿ ಮತ್ತು ಅಥರ್ವಣ ವೇದದಲ್ಲಿ 122 ಬಾರಿ ನಮೂದಿಸಲಾಗಿದೆ. ಇದರಿಂದಲೇ ವಿಧಾತದ ಮಹತ್ವ ನಮಗಾಗುತ್ತದೆ. ಧಾರ್ಮಿಕ ಸ್ವರೂಪದ ಸಭೆಯಾಗಿದ್ದ ವಿಧಾತವು ಪ್ರಾಚೀನ ಕಾಲದಲ್ಲಿ ರಾಜ್ಯಕ್ಕೆ ಸಮಾನವಾದ ಪ್ರಾಶಸ್ತ್ಯವನ್ನು ಧರ್ಮಕ್ಕೆ ನೀಡಿದ್ದರಿಂದ ಅಸ್ತಿತ್ವಕ್ಕೆ ಬಂದಿರಬಹುದಾಗಿದೆ. ಹಾಗಾದರೆ ವಿಧಾತದ ರಚನೆ, ಕಾಂಪೋಸಿಷನ್ ಆಫ್ ವಿಧಾತ. ಸಂಸ್ಕೃತಿ ಭಾಷೆಯಲ್ಲಿ ವಿಧಾತ ಎಂದರೆ ಯಜ್ಞ ಎಂದರ್ಥ. ಈ ಹಿನ್ನೆಲೆಯಲ್ಲಿ ಯಜ್ಞ ಯಾಗಗಳನ್ನು ಮಾಡುವುದು ರಾಜನ ಧಾರ್ಮಿಕ ಕರ್ತವ್ಯವಾಗಿದ್ದು, ಅದನ್ನು ಕುರಿತಂತೆ ಸಹಕರಿಸಲು ಅಸ್ತಿತ್ವಕ್ಕೆ ಬಂದ ಸಂಸ್ಥೆ ವಿಧಾತವಾಗಿತ್ತು. ವಿವಿಧ ಕುಲ ಅಥವಾ ಬುಡಕಟ್ಟು ತಮ್ಮ ದೈವದ ಆರಾಧನೆಗೆ ಮತ್ತು ಧಾರ್ಮಿಕ ಆಚರಣೆಗೆ ಪೂರಕವಾದ ಕಾರ್ಯಗಳನ್ನು ನಿರ್ವಹಿಸಲು ಹೊಂದಿದ್ದ ಸಂಸ್ಥೆಯೇ ವಿಧಾತ. ವಿಧಾತದಲ್ಲಿ ಪುರುಷರಿಗೆ ಸಮಾನವಾಗಿ ಮಹಿಳೆಯರೂ ಭಾಗವಹಿಸುತ್ತಿದ್ದರು. ತಜ್ಞರು ಇನ್ನೊಂದು ಅಭಿಪ್ರಾಯದಂತೆ ವಿಧಾತವು ನಾಗರಿಕ, ಸೈನಿಕ ಹಾಗೂ ಧಾರ್ಮಿಕ ಸ್ವರೂಪದ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದುದು ಸಂಸ್ಥೆಯಾಗಿತ್ತು. ವಿಧಾತದ ಕಾರ್ಯಗಳು, ಫಂಕ್ಷನ್ಸ್ ಆಫ್ ವಿಧಾತ. ಆರಂಭಿಕ ವೇದಗಳ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ವಿಧಾತವು ಪ್ರಜಾಸತ್ತಾತ್ಮಕ ತಳಹದಿಯೊಡನೆ ಧಾರ್ಮಿಕ ಲಕ್ಷಣವನ್ನು ಹೊಂದಿದ್ದ ಸಂಸ್ಥೆಯಾಗಿತ್ತು. ಹೀಗಾಗಿ ಅದರ ಕಾರ್ಯಗಳು ರಾಜಕೀಯಕ್ಕಿಂತ ಧಾರ್ಮಿಕ ಸ್ವರೂಪವನ್ನು ಪಡೆದಿದ್ದವು. ಈ ಮುಂದೆ ಅವುಗಳು ಧಾರ್ಮಿಕ ಪ್ರಭಾವವನ್ನುಳ್ಳ ಕಾರ್ಯಗಳನ್ನು ವಿಧಾತ ನಿರ್ವಹಿಸುತ್ತಿತ್ತು.
ಮೊದಲನೇ ಕಾರ್ಯ ಧಾರ್ಮಿಕ ಸಲಹೆ. ಧರ್ಮವನ್ನು ರಕ್ಷಿಸುವುದು ವೇದಗಳ ಕಾಲದ ರಾಜ್ಯದ ಪ್ರಾಥಮಿಕ ಕರ್ತವ್ಯವಾಗಿತ್ತು. ಹೀಗಾಗಿ ರಾಜನಾದವ ಧಾರ್ಮಿಕ ಕರ್ತವ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಸೂಕ್ತವಾದ ಸಲಹೆಯನ್ನು ವಿಧಾತದ ಸದಸ್ಯರ ನೀಡುತ್ತಿದ್ದರು. ಜೊತೆಗೆ ರಾಜನಿಗೆ ದೈವ ಕೃಪೆ ಸದಾ ದೊರೆಯುವಂತಾಗಲು ಆತ ಕೈಗೊಳ್ಳಬಹುದಾದ ಧಾರ್ಮಿಕ ಕಾರ್ಯಗಳ ಬಗೆಗೆ ವಿಧಾತದ ಸದಸ್ಯರು ರಾಜನಿಗೆ ಸಲಹೆ ನೀಡುತ್ತಿದ್ದರು. ಎರಡನೆಯ ಕಾರ್ಯ ರಾಜ್ಯದ ರಕ್ಷಣೆಗೆ ನೆರವು. ದುಷ್ಟಶಕ್ತಿಗಳಿಂದ ರಾಜ್ಯವನ್ನು ರಕ್ಷಿಸಲು ರಾಜ ಅನೇಕ ಧಾರ್ಮಿಕ ವಿಧಿವಿಧಾನಗಳನ್ನು ಕೈಗೊಳ್ಳಬೇಕಿತ್ತು. ಪೂಜೆ, ಯಜ್ಞಗಳ ಆಚರಣೆ, ಧರ್ಮಾಧಾರಿತ ಕ್ರಮಗಳ ಜಾರಿ ಮುಂತಾದ ರಾಜನ ಕಾರ್ಯಗಳಲ್ಲಿ ವಿಧಾತದ ಸದಸ್ಯರು ರಾಜನಿಗೆ ಸಹಕರಿಸುತ್ತಿದ್ದರು. ರಾಜ ಮತ್ತು ರಾಜ್ಯದ ಜನರು ದುಷ್ಟಶಕ್ತಿಗಳಿಂದ ತೊಂದರೆಗೊಳಗಾಗದಂತೆ ರಾಜನಾದವ ಶ್ರಮಿಸಲು ವಿಧಾತ ನೆರವಾಗಿತ್ತು. ಮೂರನೆಯ ಕಾರ್ಯ ಮೂಲಭೂತ ಅಗತ್ಯಗಳ ಪೂರೈಕೆ. ಬುಡಕಟ್ಟಿನ ಜನರಿಗೆ ಅಗತ್ಯವಾದ ಆಹಾರ, ವಸತಿ, ವಸ್ತ್ರದಂತಹ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ವಿಧಾತವು ರಾಜನಿಗೆ ನೆರವಾಗಿತ್ತು. ಈ ಮೂಲಕ ರಾಜ್ಯದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಜಾರಿಗೊಳ್ಳಲು ಕಾರಣವಾಗಿತ್ತು. ನಾಲ್ಕನೆಯ ಕಾರ್ಯ ಅಗ್ನಿದೇವತೆಯ ಆರಾಧನೆಗೆ ನೆರವು. ರಾಜ್ಯದಲ್ಲಿ ಸುವ್ಯವಸ್ಥೆ ಮುಂದುವರಿಯಲು ಅಗ್ನಿದೇವತೆಯನ್ನು ಸಂಪ್ರೀತಗೊಳಿಸಬೇಕಾಗಿತ್ತು. ಈ ನಿಟ್ಟಿನಲ್ಲಿ ವಿಧಾತದ ಸದಸ್ಯರು ರಾಜನಿಗೆ ಅಗ್ನಿದೇವತೆಯ ಆರಾಧನೆಗೆ ಅಗತ್ಯವಾದ ಸಲಹೆಗಳನ್ನ ಒದಗಿಸುತ್ತಿದ್ದರು. ಎಂಬುದು ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಎರಡು ಪ್ರಶ್ನೆಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಲಾಗಿತ್ತು ಅಂತ ಈ ಒಂದು ವಿಡಿಯೋಗೆ ವಿರಾಮವನ್ನು ಕೋರುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಮತ್ತೆ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.